ಲಕ್ಷ್ಮಿ, ಲಕ್ಷ್ಮಿ, ಏನ್ ಮಾಡಕತ್ತಿದ್ದೆ ಒಳಗ?
ಹಾ ರೀ ಮಾವ.
ಹಾಂ ಬಾರ್ವಾ. ಮತ್ತೇನ ತಮ್ಮ ಬಂದಾನ ಇಲ್ಲ ಮನೆಗೆ?
ಅವ್ರು ಇನ್ನೂ ಬಂದಿಲ್ರಿ, ಹೊರಗೆ ಹೋಗಿದಾರ ಅನ್ಸತ್ತೆ, ಇನ್ನೂ ಬಂದಿಲ್ಲ ನೋಡ್ರಿ.
ಇನ್ನ ಬಂದಿಲ್ಲ?
ಇಲ್ರಿ.
ನನಗಟ್ಟು ಹೊಟ್ಟೆ ಸೋತ್ವಾ, ಏನ್ರ ಆಯ್ತಂತ ತಗೊಂಬ, ಊಟಕ್ಕೆ ಹಾಕೊಂಬ ಒಟ.
ಹಾ, ಇಲ್ಲಿ ಕುಂದ್ರಿ, ಏನೋ ತಗೊಂಡ್ಬರ್ತೀನಿ. ಮಾಮಾರ, ಈಗ ಬಿಸಿ ಬಿಸಿ ಚೂಡ ಮಾಡಿದ್ವಿ ನೋಡ್ರಿ, ತಗೋರಿ.
ಹೌದನ್ವಾ? ಇರ್ಲಿ ಇರ್ಲಿ. ಸೋಡಾ ಭಾರಿ ಶಿಸ್ತಾಗವ, ಚಲೋ ಅದಾವ, ಅಗದಿ ರುಚಿಗ.
ಚಲೋ ಆಗ್ಯಲ್ರಿ?
ಹ್ಞೂ ಸರಿ ಬಾ, ನೀವು ಯಾರು ಕಳ್ಸ್ಕೊಂಡು ನೀವು ಮಾಡಿ ತಿಂದದಿ.
ಇಲ್ರಿ, ನಾ ತಿಂದೇನ್ರಿ. ಮತ್ತೆ ಹಾ ಏನಾರ ಮತ್ತೆ ಏನಾರ ಮಾಡ್ಕೊಂಬರ್ಲೇನ್ರಿ ನಿಮಗೆ?
ಹ್ಞೂ ಏ ಸಾಕವಾ, ಏನು ಬೇಡ, ತಗೋ ತಮ್ಮ ಸೋಡಾ ತಗೋ.
ಇಲ್ಲ, ನೀವು ಊಟ ಮಾಡು.
ಏ ಹೊಲ್ದಾಗ ಕೆಲಸ ಮಾಡಿ ದನದ ಬಂದದಿಪ್ಪ.
ಬ್ಯಾಡ ಬೇಡ, ನಾ ನೀರು ಕುಡಿತೇನೆ. ಏ ನೀರು ತಗೋರ.
ತಗೋರಿ, ನೀರು ತಗೋರಿ.
ಹಾಂ ನೀರಷ್ಟ ಯಾಕೆ ಮಾರಾಯ,
ಯಾಕ್ರಿ ಅಷ್ಟು ಬ್ಯಾಸರದಿಂದ ಮಾತಾಡತ್ತೀರಿ, ಏನಾತ?
ಏನಿಲ್ಲ,
ಹೊಲ್ದಾಗ ಕೆಲಸ ಮಾಡಿ ಅಂತ ತಮ್ಮ ದನದ ಬಂದಾನವ.
ನಿಮ್ಮ ಮಾಮಾರ ನೀವು ತಿನ್ರಿ ನೀವು.
ತಮ್ಮ ನೀವಾರ ತಗೋರ್.
ಬ್ಯಾಡ ಬೇಡ, ನಾನು ನಿಂತೀನಿ. ನಂಗೆ ಇದ ನೀರು ಕೊಡ್ಬಾನಿ, ಹೊಟ್ಟೆ ತುಂಬೈತೆ ನಾನು.
ಹೊಲ್ದಾಗ ಕೆಲಸ ಮಾಡಿ ದನವಾಗೈತಿಪ್ಪ, ಗ್ಯಾಸ್ ಆಗಿರ್ತೈತಿ, ಹಂಗೆಲ್ಲ ಮಾಡ್ಕೊಬಾರ್ದು.
ಏನು ಇಲ್ಲ ಇಲ್ಲ, ನೀ ತಿನ್ನ.
ಹೊಟ್ಟಿಗೆ ಆರಾಮ್ ತಿನ್ಬೇಕ.
ನಾ ಎಲ್ಲ ತಿನ್ನ ತಿನ್ನಿ.
ಸಂತ ಹೋಗಿ ಬಾಳೊತ್ತಾತು, ಮನೆಗೆರೆ ಬಂದಿರ್ಬೇಕು ಅವ್ರು. ಮುಂದೆ ಮುಂಜಾನೆ ಹಂಗೆ ಹೋಗ್ಯಾರ. ಮನ್ಯಾಗ ತಂಗಿದಾಳ, ಮೈದನ್ ಹೆಂಡ್ತಿದಾಳ, ಆಕಿನ ಊಟಕ್ಕದ ಹಾಕಿ ಕೊಡ್ತಾಳ. ನನಗೇನು ಅವ್ರ ಚಿಂತೆನ ಇಲ್ಲ ಬಿಡು.
ರೀ ಊಟನ ಮಾಡ್ಲಿಲ್ಲಲ್ರಿ ಯಾಕ್ರಿ?
ಮಾಡ್ತಾರ. ಅಲ್ಲ, ನೀವು ಹೋಗಿ ಬಂದು ಬರೀ ನಮ್ಮ ಅಣ್ಣಂಗೆ ಕಾಳಜಿ ಮಾಡೋದು, ಅವ್ನ ಊಟಕ್ಕೆ ನೀಡೋದು, ನನ್ನ ಮೇಲೆ ಒಂದಿಟ್ಟು ಕಾಳಜಿನೇ ಇಲ್ಲ, ನಂಗೆ ಬರೀ ಅವನ ಕಾಳಜಿ ಮಾಡತ್ತಿದಿ. ನಿಂದ ಅವನ ಏನು ನಡೈತೆ ಆಮೇಲೆ
ಏನ್ ಮಾತಾಡತ್ತೀರಿ ನೀವು? ಮಾವಾರ ಅವ್ರ ಕಾಳಜಿ ಮಾಡಿದ್ ಇನ್ಯಾರಿಗೆ ಮಾಡಿದ್ರಿ? ಯಾಕೆ ಹಂಗ ಮಾತಾಡತ್ತೀರಿ ನೀವು?
ನೀ ಮಾಡೋದು ನೋಡ್ರ ನಂಗೆ ಹಂಗೆ ಅನ್ಸತ್ತೈತಿ.
ಅವ್ರು ತಿನ್ನಕ ಏನಾರ ಇದ್ರು ಕೊಡ ಅಂತಂದ್ರ ಮತ್ತೆ ಚೋಡ ಮಾಡಿದ್ದೆ ಕೊಟ್ಟೆ ಅವ್ರಿಗೆ. ನಿಮ್ಗೂ ಕೊಡ್ತೀನಿ ಅಂತ ಹೇಳಿದ್ನಿಲ್ರಿ ನಾನು.
ಏ ನಮ್ಮ ಅಣ್ಣಗ ನಮ್ಮ ಮೊಯ್ನಿ ಅದಾಳ, ನಮ್ಮ ಮೊಯ್ನಿ ಬಂದ ಎಲ್ಲ ನೀರು ಕೊಡ್ತಾಳೆ. ಅದು ನೀನು ಅವಾಗ ಊಟಕ್ಕೆ ನೀಡು ಎಲ್ಲ ಮತ್ತೆ ನೀವು ಮುಂದೆ ಬೇರೆ ಕೊಟ್ಟಿರ್ಬೇಕು.
ಮತ್ ಮನ್ಯಾಗ ನಾ ಒಬ್ಬಾಕಿದ್ನಲ್ಲ, ಹಂಗ ಅವ್ರು ತಿನ್ಕೊಂತ ಕುಂತಿದ್ರ ಮಾತು ಹಚ್ಕೊಂಡ್ ಹೋಗಿದ್ದೆ.
ಏ ಅವ್ರು ತಿಂತಾರೋ ಬಿಡ್ತಾರೋ, ನೀ ಯಾಕೆ ನೀರು ಕೊಡ್ಬೇಕಾ?
ಅಕ್ಕಾರ ಹೊರಗೆ ಹೋಗ್ಯಾರಿ, ಮನ್ಯಾಗ ಇರಾಕಿಲ್ಲ ಅವ್ರ. ಹಸವಾಗೈತಿ ಒಂದಿಟ್ಟು ಏನ್ರ ಇದ್ರ ಹಾಕೊಡ್ವಾ ಲಕ್ಷ್ಮಿ ಅಂತಂದ್ರೆ ಹಾಕೊಟ್ಟೆ.
ನಿಂದು ಏನೋ ಇರ್ಬೇಕಲ್ಲ, ಅದಕ್ಕೆ ಕಾಳಜಿ ಮಾಡತ್ತೀನಿ.
ಏನಂದ್ರಿ?
ನಿಂದು ಏನಾರ ಇರ್ಬೇಕು.
ಸಂಶಯ ಪಡಕತ್ತೀರಿ ನನ್ ಮೇಲೆ ನೀವು? ಏನ್ರಿ ಏನ್ ಮಾತಾಡತ್ತೀರಿ ನೀವು? ಮಾವಾರು ನನಗ ಅಪ್ಪನ ಸ್ಥಾನದಾಗ ಅದಾರ, ಮಾತಾಡೋಗ ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾತಾಡ್ರಲ್ರಿ ನೀವು.
ಏನದ ತಂಗಿ, ಯಾಕೆ ಮಾತಾಡ್ಕೊತಿತ್ತೀರಿ ಇಲ್ಲಿ? ಹಾ, ಯಾಕಪ್ಪ?
ಹಂಗೆ ಹೋದ? ಹಾ,
ಏನ್ ಬಿಡಕ್ಕ, ಸುಮ್ಮನ ಜಗಳ ಮಾಡತ್ತಾರ.
ಇಲ್ ಬಿಡ, ಅವ್ನ ನಾ ಸಮಾಧಾನ ಹೇಳ್ತನು ಬಾ. ಮನ್ಯಾಗ ಕೆಲ್ಸ ಐತಿ, ಯಾಕೆ ಬಂದಿತ್ತಿ ಅವ್ನ ಜೋಡಿ ಬಾ ಹಾಕೋತ?
ಊಟ ಮಾಡಿದ್ರೆ ಊಟ ಮಾಡ್ಲಿಲ್ಲಕ್ಕ, ಸಿಟ್ ಮಾಡ್ಕೊಂಬಂದ್ ಇಲ್ಲಿ ನಿಂತಾರ ನೋಡು.
ಯಾಕೆ ಸಿಟ್ಟು ಮಾಡ್ಕೊಂಡ ನಾವು? ಏನಾಗಿತ್ತ?
ಗೊತ್ತಿಲ್ಲಕ್ಕ.
ಹಾ, ಹೋಗ್ಲಿ ಬಿಡ, ನೀ ಬೇಜಾರು ಮಾಡ್ಕೋಬೇಡ, ನಡಿ ನಾವು ಹೇಳ್ತೇನೆ ಬಾ.
ಏಯ್ ಬರಾಬರ ಕೆಲಸ ಮಾಡ, ಏನು ಹೋಗೋದ್ ನಿಂತದಿ? ಇದನ್ನೇನ ಮಷೀನ್ ಹತ್ತಿರ ಹೆಂಗ್ ಮಾಡೋದು? ಗೋಧಿ ಒಣಗೈತೆ,
ನೋಡ್ರಿ ಹೆಂಗ್ ಮಾಡ್ತೀರಿ, ನಿಮ್ಗೆ ಗೊತ್ತಾದ್ರೆ ನಂಗೆ ಗೊತ್ತಾಗೈತೇನ?
ರಾಶಿ ಮಾಡ್ಬೇಕದನ್ನ.
ಮಾಡ್ಬೇಕ್ರಿ, ಇಲ್ಲಂದ್ರೆ ಯಾರ ಮೂರೊತ್ತು ಸಿಡ್ಕೊಂತ ಇದ್ರ ಆಗ್ಬೇಕಿಲ್ಲ ಕೆಲಸ ಎಲ್ಲ.
ಏ ನನಗೆ ಆ ಥರ ಮಾತಾಡಬರ, ನೀ ಹೇಳಾಕತ್ತೇನೆ.
ನಾ ಎತ್ತರ ಮಾತಾಡತ್ತಿಲ್ರಿ, ನಾ ಏನ್ ಮಾತಾಡ್ರಿ ಒಂದ್ ಮಾತಾಡ್ತೀರಲ್ಲ.
ನೀ ನನಗೇನು ಮಾತಾಡಬಾರ, ನೀ ಏನು ಮಾಡತ್ತೆ ನನಗೆಲ್ಲ ಗೊತ್ತಾಗೈತಿ.
ಯಾಕ್ರಿ ಯಾಕೆ ಹಿಂಗ್ ಜೀವ ಹರಿಯತ್ತೀರಿ ನಂದ? ಪ್ರತಿ ಕ್ಷಣ ಪ್ರತಿ ನಿಮಿಷ ಬರೀ ಅದನ್ನ ಚುಚ್ಚು ಮಾತಾಡತ್ತೀರಲ್ರಿ. ನನ್ ಮೇಲೆ ಅಷ್ಟು ನಂಬಿಕೆ ಇಲ್ಲ ನಿಮ್ಗ?
ಏಯ್ ನಾ ಇಲ್ಲಿ ಮಾನ್ಯ ಕಲರ್ ನೋಡ್ತಿರ್ತಾನ ನಾನು.
ಬಾಲು, ಯಾಕಪ್ಪ ಯಾಕೆ ಬೇಯಾಕತ್ತಿ?
ಅಲ್ರಿ.
ಏನಾಗೈತಿ? ಹಾ,
ಆಕಡೆ ಕೇರ್ ಹೇಳ್ತಾಳ.
ರೀ ರೀ ನನ್ ಮಾತ್ ಕೇಳ್ರಿ.
ನಿಂದ್ರಲ್ಲ, ನೀ ಯಾಕೆ ಕೊಟ್ಟಿ? ಅಲ್ಲ ತಂಗಿ, ಮೊನ್ನೆನೂ ಇದೇ ರೀತಿ ಮಾಡ್ದ, ನಾ ಬರೋಣ ಹೋದ. ಏನ್ ನಿಮ್ದು ನಡ್ದೈತಿ ಇಬ್ಬರದು? ಹಾ,
ಅಕ್ಕ ಸುಮ್ಮನೆ ಅಕ್ಕ ದಿನಾ ಕಿಟಿ ಕಿಟಿ ಚಾಲೂ ಮಾಡ್ಬಿಟ್ಟಿದಾರ, ನನಗಂತೂ ಸಾಕ್ ಸಾಕ ಹೋಗೈತಿ.
ಎದ್ರ ಸಂಬಂಧ ಕಿಟಕಿಟಿ ಮಾಡ್ತಾನ?
ಅದಕ್ಕ ಮಾಮಾರಿಗೆ ಊಟ ಹಚ್ಕೊಡೋದು, ಅವ್ರಿಗೇನ್ರ ಕೇರ್ ಮಾಡಿರ ಅವ್ರು ಸುಮ್ಮನೆ ಸಂಶಯ ಪಡತಾರಕ್ಕ.
ಏನು ನನ್ನ ಗಂಡಗ ಊಟ ಹಚ್ಕೊಟ್ರ ಅದಕ್ಕೆ ಸಂಶಯ ಪಡಾಕತ್ತೇನ?
ಅವ್ರಿಗೆ ಹೆಚ್ಚಿಗೆ ಪ್ರೀತಿ ತೋರಿಸ್ತೀನಿ, ನನಗೆ ಪ್ರೀತಿ ತೋರ್ಸಂಗಿಲ್ಲ. ನೀ ಹೆಂಗ್ ಬೇಕಂದ್ರೆ ಸಿಕ್ ಸಿಕ್ಕಂಗ ಮಾತಾಡತ್ತಾರ. ಅವ್ರು ನನ್ ತಂದೆ ಸಮಾಧಾನ ಅಂತ ಹೇಳಿರು ನಂಬ್ಲಾಗ್ಯಾನ ಇವ ನಂಗ.
ಅಲ್ಲೋ, ಈ ಒಂದು ಮಗ ತಿಳ್ಕೊಂಡಿವಿ ನಾವು, ಯಾಕೆ ನನ್ನ ಮೈದನ ತಲೆಯಾಗ ಇಂಥ ವಿಚಾರ ಬಂದೈತಿ? ಹಾ,
ಅಕ್ಕ ಮಾವ ಅವ್ವ ಅಪ್ಪ ಅನ್ಕೊಂಡ ನಾನ್ ನಿಮ್ ಜೊತೆ ಚಲೋ ಅದೀನಿ, ಆದ್ರ ನೋಡಿದ್ರ ನನ್ ಗಂಡ ಪ್ರತಿ ನಿಮಿಷನೂ ಸಂಶಯ ಪಡತ ನನ್ ಮ್ಯಾಲ. ನಂಗೂ ಸಾಕಾಗೈತಕ್ಕ, ಏನಂತ ಮಾತಾಡ್ಲಿ ನಾ ಅವ್ರ ಜೋಡಿ? ಬರೀ ಹಿಂಗ ನೋಡ್, ನೆಟ್ಟಗ ನಿಂದ್ರಂಗಿಲ್ಲ, ಮಾತಾಡಂಗಿಲ್ಲ ನನ್ ಜೋಡಿ.
ಹೋಗ್ಲಿ ಬಿಡು, ನೀ ಏನು ಮನ್ಸಿಗೆ ಹಚ್ಕೋಬೇಡ, ನಾನು ಮಾತಾಡ್ತೀನಿ ಅವ್ರ ಜೋಡಿ. ಹಾಂ,
ಅಕ್ಕ ಹೆಂಗಾರ ಮಾಡೋರು ಕನ್ವಿನ್ಸ್ ಮಾಡಕ್ಕ ಹೇಳಕ್ಕ ನೀನ.
ಆಯ್ತವ್ವ, ನೀ
ನನ್ ಜೋಡಿ ಮಾತಾಡ್ವಲ್ರಕ್ಕ ಅವ್ರು.
ನಾ ಹೇಳ್ತೇನೆ ತಗೋ. ಹಾಂ, ನಾನು ಹೇಳ್ತೀನಿ, ನನ್ನ ಗಂಡನ ಜೋಡಿನೂ ಮಾತಾಡ್ತೀನಿ. ಹೋಗ್ಲಿ ಬಿಡ, ನಾ ಹೇಳ್ತೇನೆ, ನಡಿ ನಡಿ ಹೋಗೋಣ ನಡಿ. ಅಳಬಾರ್ದಪ್ಪ, ಅಳಬಾರ್ದು ಹಂಗಿಲ್ಲ, ನಡಿ ನಡಿ. ರೀ
ಹಾಂ, ಏನಾಯ್ತು? ಇಬ್ಬರು ಕೂಡ ಒಮ್ಮೆ ಬಂದಾರ ಏನೇನು?
ಇಲ್ಲೇ ಕೂತಾರಿ?
ಹೌದು, ಹಂಗಲ್ಲೇ ಸುಮ್ಮ ಹೊರಗೆ ಬನ್ನಿ ಹಂಗೆ ಅಡ್ಡಾಡ್ಕೋತ.
ಅಲ್ರಿ, ದಿನಾಲು ಬಾಲು ಹುಡುಗಿನ ಕಾಡಾಕತ್ತೇನಂತ.
ಹ್ಞೂ, ಯಾಕ ಈಗ ಹೊಸ್ದಾಗಿ ಮದುವೆ ಆಗಿ ಬಂದ ಹುಡುಗಿ ಒಂದೊಂದು ಕೈಗೆ ಬಾಳೆ ಮಾಡ್ಕೋಬೇಕು, ಯಾಕೆ ಆಕಿನ ಕಾಡೋದೇನ?
ಯಾಕಂದ್ರೆ ಆಕಿನೂ ಮೊನ್ನೆ ನನಗೆ ಹೇಳಿ, ಅದು ಹೊಂದನಿಕೆ ಪರ್ಸ್ನೇ ಅಲ್ರಿ, ಅದೊಂದು ಬ್ಯಾರೇನ ವಿಷಯ ಹಿಡ್ದ ನಾವು.
ಮತ್ತೇನ? ಹಾಂ, ಬೇರೆ ವಿಷಯ?
ಅದನ್ನ ನಾ ಹೇಳ್ತನೋ, ನೀವು ಗಾಬರಿ ಆಗ್ಬೇಡ್ರಿ.
ಹಾಂ, ಹೇಳಿ ಹೇಳ, ಮತ್ತೆ ಅದು ಹೇಳಿದಾಗ ಗೊತ್ತಾಕತಿ.
ಅಲ್ರಿ, ನಾ ಮೊನ್ನೆ ಸಂತೆಗೆ ಹೋಗಿದ್ನಲ್ಲ, ಸಂತೆಗೆ ಹೋದಾಗ ನಿಮ್ಗೆ ಊಟಕ್ಕೆ ಹಚ್ಚಿ ಕೊಟ್ಟಿದ್ಲತ್ತ.
ಹ್ಞೂ, ಹಾಂ, ಸಂತೆಗೆ ಹೋಗಿದ್ದೆ. ಹ್ಞೂ, ಹಾಂ, ಕೊಟ್ಟಿದ್ಲು.
ಅದಕ್ಕೆ ನನಗೆ ಊಟ ಕೊಡೋದು ಬಿಟ್ಟು ನಾ ಎಲ್ಲ ನಮ್ಮ ಅಣ್ಣನ ವ್ಯವಸ್ಥೆನ ಮಾಡ್ತಿ, ನನಗೆ ಅವಂಗ ನಿನಗೆ ಏನು ಸಂಬಂಧ ಐತಿ ಅಂತ ಕೇಳಾಕತ್ತೇನತ್ರಿ.
ಎಲ್ಲ ತಿಳಿಲಾರ ಹುಡುಗ ಅವೇನು ಹಂಗೆ ನಾವಲ್ಲ, ಆದ್ರೆ ಯಾರೇ ತಲೆಯಾಗ ಅವಂಗ ಏನ್ರ ಕೊಟ್ಟಿರ್ಬೇಕು.
ಮಾಮಾರ ನೀವ ಹೇಳ್ರಿ, ಪ್ರತಿದಿನ ಜಗಳ ಮಾಡತ್ತಾರ ಇದ್ರ ಸಲುವಾಗ ರೀ. ಅವ್ರು ನನ್ನ ಜೋಡಿ ಚಲೋ ಮಾತಾಡ್ವಲ್ರಿ.
ನೋಡುವ, ನನ್ನ ಬಗ್ಗೆ ನಮ್ಮ ತಮ್ಮ ಯಾವಾಗೂ ಕೆಟ್ಟದ್ದು ತಿಳ್ಕೊಂಡಿಲ್ಲ. ನಾವು ಒಂದ ಹಗಲಾಗ ಉಂಡು ಬೆಳೆದವ್ರ.
ಅದನ್ನ ನೀವು ತಿಳ್ಕೊಂಡಾರಿ, ಅವ್ನು ತಿಳ್ಕೊಬೇಕಲ್ರಿ.
ಹಾಂ, ಅವೇನು ಸಣ್ಣ ಹುಡುಗದಾನೋ ಏನಾರೇ ಒಂದು ಅಂದ್ರು ಅದನ್ನೆಲ್ಲ ನೀವು ದ್ವಾರ ಮಾಡ್ಕೋಬೇಡ್ರಿ.
ಸುಳ್ಳು ಹೇಳ್ದಂಗ ಅನ್ಸತೈತೇನ್ರಿ ಮಾಮಾರ ನಿಮಗ? ಎರಡ್ ಸತಿ ಅಕ್ಕನ ನೋಡಿದಾರಿ. ನಾನು ಅವ್ರ ಜೋಡಿ ಮಾತಾಡೋ ತಡ ಜಗಳ ತಕೊಂಡ್ ಹೋಗೇ ಬಿಡ್ತಾನ. ನನ್ನ ಮುಖನೂ ನೋಡಿ ಮಾತಾಡಂಗಿಲ್ರಿ ಅವ್ರ.
ಆತ, ಅವ ಏನಂದ್ರು ಅನ್ಸ್ಕೋರಿ, ನಾ ಅದನ್ನ ನೀವು ತಡ್ಕೋರಿ. ನಾ ನನ್ನ ತಮ್ಮನ್ನ ನಾ ಕೇಳ್ತನಾಳ.
ಹೆಂಗ್ ತಡ್ಕೊಳ್ಳೋದ್ರಿ ಮಾಮ?
ಎಷ್ಟ ತಡ್ಕೊ ಅಂತೀರ ಹುಡುಗಿ?
ಪ್ರತಿದಿನ
ಆ
ತಂಗಿ, ನೀ ಏನು ಅಟ್ಟೇನು ಗಾಬರಿ ಆಗಬೇಡ, ಅವ ಅಂದದ್ದು ಮನಸ್ಸು ಕೆಚ್ಕೋಬೇಡ. ಒಂದು ವೇಳೆ ಅವ ಅಂದದ್ದ ಕರೆ ಆದದ್ದಾದ್ರೆ ನನಗೆ ಗೊತ್ತಾತತ್ತೀರಿ ನೀವು, ಅವ್ನು ಹಂಗೆ ಬಿಡಂಗಿಲ್ಲ. ನಾಲ್ಕು ಕೆನ್ನಿಗೆ ಬಾರಿಸಿ ಅವ್ನು ಬುದ್ಧಿ ಹೇಳ್ತನೋ, ನೀ ಏನು ಕಾಳಜಿ ಮಾಡ್ಬೇಡ ತಂಗಿ.
ಮೊದಲು ಅಷ್ಟು ಮಾಡ್ರಿ ಮಾಮ, ನನಗೆ ದಿನಾ ಸಾಕ್ ಸಾಕಾಗ್ ಹೋಗೈತ್ರಿ.
ಹಾಂ, ಇರಲಿ ಇರಲಿ ಇರಲಿ, ನಾ ಎಲ್ಲ ಇದನ್ನ ಮಾಡ್ತೀನಿ ಬರ್ರಿ, ನಾ ಎಲ್ಲ ಅದನ್ನೇ ಅದಕ್ಕೆ.
ಸಮಾಧಾನ ಮಾಡ್ಕೊ, ನಿಮ್ಮ ಮಾಮ ಹೇಳ್ತಾನಂತ. ಹಾಂ, ಹೇಳಿದ್ರಿಲ್ಲ ಅವ್ರೀಗ?
ಹಾಂ,
ನೋಡ್ರಿ, ಮೊದಲು ಆ ಕೆಲಸ ಮಾಡ್ರಿ ನೀವು.
ಆತು ಆತು.
ಅವ್ ಏನು ಸ್ವಂತ ಬುದ್ಧಿಲೇ ಮಾತಾಡ್ತಾನೋ ಏನು ಬ್ಯಾರೆದವ್ರು ಕೇಳ್ಕೊಂಡು ಮಾತಾಡ್ತಾನೋ ಅದನ್ನ ಮೊದಲು ಅವಂಗ ಬುದ್ಧಿ ಹೇಳ ನಡ್ರಿ, ನಡೀರಿ.
ಈಗ ಮೊದಲು ಅವನ ತಲೆಯಾಗ ಏನೈತಿ ಅನ್ನೋದು ನನಗೆ ಗೊತ್ತಾಗಲಿ, ಆಮೇಲೆ ನೋಡೋನು.
ಹಾಂ, ಈಗ ನಾವು ಹೇಳಿದೀವಿಲ್ಲ, ಅದನ್ನ ಕೇಳಕ್ತಿರಿ ನಡ್ರಿ, ನಡೀರಿ ನಡ್ರಿ ನಡೀರಿ.
ಹಾಂ, ನಡಿ ಹಂಗ್ರೆ, ಕೇಳಕ್ಕೆ ಬರುತ್ತೆ, ಅದೇನು ದೊಡ್ಡ ವಿಷಯ.
ಅಣ್ಣ ಏನೋ ಬರಾಕ ಇದತ್ತಲ್ಲ,
ನಿನ್ನ ಕಡೆ ಅಷ್ಟು ಮಾತಾಡೋದಿತ್ತು, ಅದಕ್ಕೆ ಬಾ ಅಂತ ಹೇಳಿದ್ನಪ್ಪ.
ಏನು ಹೇಳಣ್ಣ?
ನೋಡಪ್ಪ, ನೀನು ನನ್ನ ಸಣ್ಣ ತಮ್ಮ, ಈಗ ಹೊಸ್ದಾಗೆ ಮದುವೆಯಾಗಿ ಬಂದ ಹುಡುಗಿ, ಆ ಹುಡುಗಿಗೆ ಯಾಕೋ ತೊಂದರೆ ಕೊಡಾಕ್ತಿದೆ ಅತ್ತ, ಯಾಕೆ?
ಹ್ಞೂ ಹ್ಞೂ ಅಣ್ಣ, ಬರೇ ನೋಡ್ರ, ಬರೀ ನೀವ ಊಟಕ್ಕೆ ನೀಡೋದು, ನಿನ್ನ ತೆಗೆದುಕೊಂಡ್ರದು ಮಾಡಾಕತ್ತಾಳು, ಅದಕ್ಕೆ ನಾ ಹಂಗೆ ಮಾಡೀನಿ.
ಏ ಹುಚ್ಚ, ಅಲ್ಲೋ ಏನಂತ ತಿಳ್ಕೊಂಡದೆ? ಹಾಂ, ಆ ಹುಡುಗಿಗೆ ಏನಂತ ತಿಳ್ಕೊಂಡದೆ? ಹೆಂಡತಿ ಮ್ಯಾಲ ಏನ ಬಂದು 3 ದಿವಸ ಆಗಿಲ್ಲ ಕಾಲು ಹಾಕಿ ಆ ಅಕ್ಕಿ ಮ್ಯಾಲ ಸಂಶಯ ಪಡ್ತಿ ಅಂದ್ರೆ ನೀ ಏನು ಮನುಷ್ಯನೋ ಪಶು ಇದೆಯೋ? ಹಾಂ, ಏನಂತ ಅರ್ಥ ಮಾಡ್ಕೊಂಡಿದ್ಯೋ? ಅಲ್ಲ, ಊಟಕ್ಕೆ ಹಚ್ಚಿ ಕೊಟ್ರೆ ಸಂಶಯ, ಒಂದು ನೀರು ಕೊಟ್ರೆ ಸಂಶಯ, ಮಾತಾಡ್ಕೊತ ನಿಂತ್ರ ಸಂಶಯ. ಸಂಶಯ ಅನ್ನೋದು ಸಂಸಾರ ಹಾಳು ಮಾಡೈತೆ ಎಷ್ಟೋ ಜನಕ್ಕೆ. ಅದನ್ನಟ ಅರ್ಥ ಮಾಡ್ಕೋ. ಇನ್ನ ಸಣ್ಣ ಅವಧಿ ನಿನ್ನ ಭಾಳ ಬೆಳಿಬೇಕು. ಹಾಂ, ಅರ್ಥ ಮಾಡ್ಕೊಂಡು ನಡಿ.
ಅಣ್ಣ, ನೀ ಹೇಳ್ದಂಗೆ ನಂಗೆ ಕೇಳೋಕ್ಕಾಗೋದಿಲ್ಲ. ನೀ ಹಿಂಗಾದ್ರೆ ನನಗೆ ನಡೀದಿರದ ಬೇರೆ ಆಗ್ಬಿಡು ನಾವು.
ನೋಡಪ್ಪ, ಇನ್ನ ನಿನ್ನ ಮಕ್ಕಳ ಮರಿ ಅನ್ನೋದಾಗ್ಲಿ, ಒಂದೆರಡು ಮಕ್ಕಳಾಗ್ಲಿ, ಆಮೇಲೆ ಬೇರೆ ಆಗಿ ಬರ್ತೈತಿ. ಬೇರೆ ಆಗೋದು ಯಾವಾಗಿದ್ರು ಆಕತಿ. ಎಲ್ಲ
ಇದ ಕೂಡಿದ್ರೆ ಮಾತಾಕಿ ನಿನಗೆ ಊಟಕ್ಕೆ ನೀಡೋದು, ಬರೀ ನಿಂದ ಕಾಳಜಿ ಮಾಡೋದು ಮಾಡೇ ಮಾಡ್ತಾಳು.
ಏ ಏ
ಇದೆಲ್ಲ ಬ್ಯಾರೆ ಬ್ಯಾರೆ ಆಗ್ಬಿಡು ನಾವು.
ಇಷ್ಟಕ್ಕ ನೀ ಸಂಶಯ ಪಟ್ಟು ಸಂಸಾರ ಹಾಳು ಮಾಡ್ಕೋಬೇಡ ಹುಚ್ಚ. ಹಾ, ಏನತ್ತ ಇಷ್ಟ ಅರ್ಥ ಮಾಡ್ಕೊಡೋದೇ ಏನಪ್ಪ? ಇನ್ನ ನೀ ಸಣ್ಣವದೇ ಅಂತ ಹೇಳಿ ನಿನಗೆ ಇಷ್ಟೆಲ್ಲ ತಿಳ್ವಾಕ ಹೇಳತ್ತೇನೆ. ಮತ್ತೊಬ್ರು ತಿಳಿದವ್ರು ಇದ್ರಂದ್ರ ಇನ್ನೂ 4 ಬಾರಿಸಿ ಹೇಳ್ತಿದ್ ನಾವು. ಇದು ಚಲೋ ಅಲ್ಲ ಆಟ. ಮನಸ್ಸ ಹಗರ್ ಮಾಡ್ಕೋ, ಹಿಂತ ಹೆಂಗ್ರ ಅನ್ನೋದು ಅರ್ಥ ಮಾಡ್ಕೋ, ಅಂದ್ರ ಸಂಸಾರ ಸರಿ ಹೋಗ್ತೈತಿ. ಬಿಟ್ಕೊಟ್ಟ ಅಣ್ಣನ ಮ್ಯಾಗ ಸಂಶಯ ಪಡೋದು, ಹೆಂಡತಿ ಮ್ಯಾಗ ಸಂಶಯ ಪಡೋದು ಅಂದ್ರೆ ಹೆಂಗೆ? ಹಾಂ
ಅಣ್ಣ, ಈಗ ಯಾರ ಮನಸ್ಸಿನ ಹೆಂಗಿರ್ತೈತಿ, ನಿಮ್ದು ಏನು ನಡ್ದೈತಿ ನನಗೇನು ಗೊತ್ತಾ?
ಹಾಂ,
ಆದ್ರೆ ನನಗೇನೇನು ಮಾತಾಡೋಕಿಲ್ಲ. ನೀವ ಇರಿಲ್ಲ, ನಾರೇ ಇರ್ಬೇಕು ಒಂದು, ನೀವು ಇರ್ಬೇಕು ಒಂದು.
ಹಿಂಗ ಅಂದ್ರ ನೀ ಮನ್ಯಾಗ ನೀ ಇರಬೇಕು ಒಂದು, ಇಲ್ಲಿಕ ನಾವಿರ್ಬೇಕು ಒಂದು.
ಹ್ಞೂ
ಇದು ಇಷ್ಟೆಲ್ಲ ನಿಂದ ಅರ್ಥ ಮಾಡ್ಕೊಂಡಿದ್ದು ಅಷ್ಟ ಆತಳಪ್ಪ. ಮುಂದಿನ ನಿರ್ಧಾರ ನಾ ಏನು ತಗೋತನೋ ಆತು, ಹೋಗು ಹೋಗು ಕೆನೆ ಅದಿ.
ಯಾಕ್ರಿ ಯಾಕೆ ಹಿಂಗೆ ಕಳ್ಕೊತ ಕೂತಾರಿ? ಹಾ,
ಏನು ಹೇಳ್ಬೇಕು ಅನ್ನೋದು ಒಂದು ತಿಳಿವಲ್ತು ನನಗೆ, ಒಂದು ತಿಳಿದಂಗಾಗೈತಿ.
ಅಂಥದ್ದು ಏನಾಗೈತ್ರಿ? ಹಾ, ಏನಾತು?
ನೀವು ಹೇಳಿದ ವಿಷಯನ ಅವನ ಮುಂದೆ ಕೇಳಕ್ಕೆ ಹೋದ್ರೆ
ಹಾ,
ಅವ ನನ್ನ ನಂಬಲಿಲ್ಲ. ಅವ
ಏನಂದ್ರಿ?
ಏನತ್ತಾನ, ಒಂದು ಮಣಿ ಎರಡು ಮಾಡಕ್ ನಿಂತಾನ ಅವ,
ಅಂದ್ರ
ಬ್ಯಾರೆ ಹಾಕನತ್ ನಿಂತಾನೆ. ಹೆಂಗೆ ಏನು ಮಾಡ್ಬೇಕಂತ ತಿಳಿದಾತ್ ನನಗೆ.
ಹಾ, ಬ್ಯಾರೆ ಅಕ್ಕನತ್ತ?
ಹಾಂ,
ನಮ್ಮನ್ನ ಬಿಟ್ಟ ಬ್ಯಾರೆ ಅಕ್ಕನತ್ತನ್ರಿ? ಅಲ್ರಿ, ಬಂಗಾರದಂತ ಹುಡುಗಿ ಐತಿ, ಆದ್ರ ನೋಡ್ರಿ ನಮಗ್ ಹೋಗಾಕ್ ಮನಸ್ಸಿಲ್ಲ. ಆದ್ರ ಅವರಿ ಬ್ಯಾರೆ ಅಕ್ಕನತ್ತಾನ.
ಅಲ್ಲ ತಮ್ಮ ನನ್ನ ಮ್ಯಾಗ ಸಂಶಯ ಪಡೋದಂದ್ರೆ ಹೆಂಗ? ಹಾಂ, ಆಕೆ ಹೆಂಗ? ಆಕೆ ನನ್ನ ಮಗಳಿದ್ದಂಗ. ಆಕೆ ಮಗಳ ಮ್ಯಾಲ ಯಾರಾದರೂ ಹಿಂಗೆ ಮಾಡ್ತಾರ?
ನಾವು ಮಗಳಂತ ತಿಳ್ಕೊಂತೀವ್ರಿ, ನಮಗ್ ಮಕ್ಕಳಿಲ್ಲ ಅಂದ್ರ ಆಕಿನ ನಮ್ಮ ಮಗಳ ಅಂತ ತಿಳ್ಕೊಂಡಿವಿ.
ಹಾಂ, ಮತ್ತೆ
ಆದ್ರ ಇವ್ ಯಾಕೆ ಹಿಂಗ್ ಮಾಡ್ತಾನ ಬಾಲು ಒಂದು ಗೊತ್ತಾಗಂಗಿಲ್ಲ ನನಗ.
ಇದೆಲ್ಲ ನಾಲ್ಕು ಜನಕ್ಕೆ ಗೊತ್ತಾತಂದ್ರೆ ನಮ್ಮ ಮನೆತನದ ಮರ್ಯಾದೆ ರೀ.
ಮರ್ಯಾದೆ ಬಿಡ್ರಿ, ಇದನ್ನ ಎಲ್ಲಿ ಹೇಳ್ಬೇಡ್ರಿ, ಯಾರಿಗೆ ಉಸುಲು ಹೊಡಿಬೇಡ್ರಿ. ನೋಡ್ರಿ, ಅವ್ರಿಬ್ರ ಚಂದ ಇರ್ತಾನಂದ್ರ ಅವ್ರೇ ಇರ್ಲಿ, ನಾವು ಮನೆ ಬಿಟ್ಟು ಹಾ ಹೋಗುನ್ರಿ, ಹಂಗ ಮಾಡೋಣ
ಅದು ಭಾಳ ಚಲೋ. ಯಾಕಂದ್ರೆ ಇಲ್ಲೇ ಮನೆ ಬೇರೆ ಮಾಡ್ಕೊಂಡು ಇಲ್ಲೇ ಮಗಳಾಗಿದ್ರು ಮತ್ತೆ ಆ ಹುಡುಗಿಗೆ ಕಿರಿಕಿದ್ದದ್ದ.
ಬ್ಯಾಡ್ರಿ. ಕಿರಿಕಿರಿ ಮಾಡ್ತಾನ, ಮಗಳರೇ ಚಲೋ ಇಲ್ರಿ,
ನಮಗೇನು ಆಸ್ತಿ ಬೇಡ, ಮನಿ ಬೇಡ, ಏನು ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ,
ಏನು ಬೇಡ ಬೇಡ ಬರ್ರಿ, ನಾವ ಮನೆ ಬಿಟ್ಟು ಹೋಗುನು ಬರ್ರಿ.
ಅವ ಚಂದಂಗಿರ್ಲಿ.
ಚಂದಾಗಿರ್ಲಿ ಹೇಳ್ರಿ.
ಯಾಕಂದ್ರೆ
ಇಲ್ಲಿ ನೀವು ಅಳ್ಕೋತ್ಕೊಂಡ್ರದು ಅದು ನನಗೆ ಸರಿ ಬರಂಗಿಲ್ಲ, ಮನೆ ಬಿಟ್ಟು ಹೋಗುನ್ ನೋಡ್ರಿ ನಾವ.
ನಮ್ಮ ಅಣ್ಣ ನನಗೆ ಕಪಾಳ ಹೊಡೆದ, ನನಗೆ ಎಲ್ಲ ಹೇಳಕ್ ಬಂದ, ಆದ್ರೂ ನಾ ಕೇಳಿಲ್ಲ. ಆದ್ರೆ ನಾ ಒಂದ ಒಂದು ನಿರ್ಧಾರ ಮಾಡೀನಿ, ಒಟ್ಟ ಬ್ಯಾರೆ ಆಗೋಣ ಅಂತ ಹೇಳೀನಿ. ನೀ ನನ್ನ ಜೊತೆ ಗಂಡ ಬೇಕಾದ್ರೆ ನನ್ನ ಜೊತೆ ಇರ, ಬರೀ ಅವರ ಬೇಕಾದ್ರೆ ನೀನು ಅವ್ರ ಜೊತೆ ಹೋಗ್ಬೇಡ.
ಯಾಕ್ರಿ ಯಾಕೆ ಹಿಂಗ್ ಮಾಡಾಕತ್ತೀರಿ? ನಿಮ್ಮ ಅಣ್ಣ ಹೇಳಿರು ನಿಮ್ಮ ಅಣ್ಣನ ಮೇಲೂ ನಂಬಿಕೆ ಇಲ್ಲ ನಿನಗ.
ಏಯ್, ನೀ ಏನು ಹೆಚ್ಚು ಮಾತಾಡ್ಬೇಡ, ನಾ ಏನ ಕೇಳ್ತೇವಲ್ಲ ಅಟ್ಟ ಹೇಳ. ನೀ ಏನು ಮಾತಾಡ್ತೀಯ ನನಗ?
ಯಾಕ್ರಿ ಯಾಕೆ ಹಿಂಗ್ ಮಾಡತ್ತೀರಿ? ಅಕ್ಕ
ತಮ್ಮ
ಯಾಕೆ ಬಾಲು, ಯಾಕ ಹುಡುಗಿನ ಜೀವ ತಿನ್ನಾಕತ್ತಿ? ಏನಾಗೈತಿ ನಿನಗ? ಹಾ,
ಹೊಳ್ಳಾಳೆ ಹೊಳ್ಳಾಳೆ ಆ ಹುಡುಗಿನ ಯಾಕೆ ಆಟ ಇದನ್ನ ತ್ರಾಸ ಮಾಡಾಕ್ತಿ?
ಅಣ್ಣ, ನೀ ಏನು ಮಾತಾಡ್ಬೇಡ.
ನೀವು ಮಾತಾಡ್ಬೇಡ್ರಿ ಸುಮ್ಮನೆ.
ಈಗ ಬ್ಯಾರೆ ಆಗೋದಂದ್ರೆ ಆಗೋದು ಅಷ್ಟೇ, ಈಗ ಹೇಳಾಕ್ತೈತಿ.
ಆಯ್ತಪ್ಪ, ಬ್ಯಾರ ಹಾಕಿವ್, ಯಾಕೆ ಹಿಂಗ್ ಮಾಡಾಕತ್ತಿ ಹೇಳು?
ನಮ್ದು ಎಂಥ ಮಣಿತನಪ್ಪ, ಕೂಡು ಕುಟುಂಬ ಮಣಿತನ. ಯಾರು ನಮ್ಮ ಮಣಿತನದಾಗ ಬ್ಯಾರೆ ಆಗಿಲ್ಲ. ಈಗ ನೀ ಬ್ಯಾರೆ ಹಾಕನಂದ್ರ ಬ್ಯಾಡಪ್ಪ, ನೀ ಬ್ಯಾರೆ ಆಗ್ಬೇಡ. ನಾವು ಆದ್ರ ಮನೆ ಬಿಟ್ಟು ಹೋಗ್ತೀವಿ, ನೀವು ಇಬ್ರು ಚಂದಂಗಿರ್ರಿ.
ಅಕ್ಕ ಏನ್ ಮಾತಾಡತ್ತಿ ಅಕ್ಕ ನೀ? ಯಾಕ್ರಿ ಯಾಕೆ ಹಿಂಗ್ ಮಾಡತ್ತೀರಿ ನೀವು?
ಏ ನೀ ಏನು ಹೆಚ್ಚು ಮಾತಾಡಬೇಡ, ಇನ್ನ ಭಾಳ ಮಾತಾಡಬೇಡ್ರಿ, ರೈಟ್ ಯಾರಿನ.
ಇವ ಈ ನಿಮ್ಮ ಅಕ್ಕ ಹೇಳುದು ಕರೆ ಐತಿವ.
ಆಯ್ತು,
ಆಕೆ ಹೇಳ್ದಂಗ ನಾವು ಮನೆ ಬಿಟ್ಟು ಹೊರಗೆ ಹೋಗ್ತೀವಿ.
ಮಾಮ ಹಂಗಲ್ರಿ ಅದ.
ಬ್ಯಾಡವ ಬ್ಯಾಡ, ನಿನಗೆ ತೊಂದ್ರೆ ಮಾಡೋದು ಬೇಡ, ಚಂದಂಗಿರಿವ.
ಬ್ಯಾಡವ, ನಿನ್ ಗಂಡನ ಜೋಡಿ ನೀ ಸುಖವಾಗಿರ. ನಾವು ಆದ್ರ ಚಲೋ ಇರ್ತಾನಿಲ್ಲವ.
ಅಕ್ಕ ಅದ ಹಂಗಲ್ಲಕ್ಕ, ನೀ ಹೋದ್ರ ನಾವ್ ಹೆಂಗಿರುನಕ್ಕ?
ಅಳ್ಬೇಡವ, ಅಳ್ಬೇಡ. ನಿನ್ ಗಂಡನ ಜೊತೆ ಚಂದಂಗಿರ.
ಅಕ್ಕ ಏನಂತ ಮಾತಾಡ್ಲಿ ಅಕ್ಕ ನಾ ಅವ್ರಿಗೆ ಏನಂತ
ಬರ್ರಿ ಬರ್ರಿ, ಯಾಕೆ ನಾಟಕ ಮಾಡತ್ತೀರಿ? ನಡ್ರಿ ಸಾಕು.
ಆಯ್ತಪ್ಪ, ಆಯ್ತು,
ಏಯ್ ನೀನು ಮತ್ತೆ ನೋಡ ಹೇಳಾಕ್ತೇನೆ ನಿನಗೆ.
ನಡ್ರಿ ಹೋಗುನ್.
ಅಕ್ಕ ಮಾವ ರೀ.
ಹೋಗಿ ಬರ್ತೀವಿ ಲಕ್ಷ್ಮಿ.
ಅಕ್ಕ ಮಾವ ಅಕ್ಕ.
ಏಯ್ ಹೋಗ್ತೀರ ಹೋಗ್ರಿ ನೀನು ಅಲ್ಲೇ.